ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಇದು Bajaj Rexa ಕಳಿಸ್ಕೊಡಿದ್ರಲ್ಲ, ಆಟೋ ಪ್ಯಾಸೆಂಜರ್?
ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ?
ಹಾಂ.
ಗಾಡಿ ಮಾಡಲ್ ಎಷ್ಟು?
ಗಾಡಿ
ಮಾಡಲು?
Model nineteen, two thousand nineteen.
Owner ಎಷ್ಟಾಗಿದ್ದಾರೆ ಗಾಡಿದು?
ಇವಾಗ ಮೂರನೇ ತೊಗೊಂಡ್ರೆ ಯಾರನ್ನ ಮೂರನೇವರು, ನಾವು ಎರಡನೇವರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಆಟೋದಲ್ಲಿ ಬರಲ್ಲ ಸರ್, ಕಿಲೋಮೀಟ್ರದು ವೈರ್ ನಿಂತ್ಕೊಳ್ಳಲ್ಲ, ಕಟ್ಟಾಗ್ಬಿಡುತ್ತೆ.
ಹಾಂ ಹಾಂ ಟೈರ್ ಚೆನ್ನಾಗಿದೆ, ಟೈರ್ ಕಂಡೀಷನು?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದೆ, ಟೈರು?
ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಹೊಸ ಟೈರ್ಗಳು.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಎಲ್ಲ ಇಲ್ಲ.
ಪೆಟ್ರೋಲು ಪ್ಲಸ್ ಯಾವ್ದಾದ್ರು ಇದೆಯಾ?
ಸರ್, ಲೋನ್ ಏನೂ ಇಲ್ಲ.
ಸಿ ಎನ್ ಜಿ ವೆಹಿಕಲ್ ಇದೆ?
ಹೌದು, C N G.
C N G.
C N G ಅಲ್ಲ ಸರ್, ಬ ಇದು L P G.
L P G ಬರುತ್ತೆ. ಲೊಕೇಶನ್ ಗಾಡಿ ಇರೋದೆಲ್ಲಿ?
Rajajinagar R T O, Bengaluru.
Bengaluru. ಎಷ್ಟು ಹೇಳ್ತೀರಿ ಗಾಡಿ ರೇಟು?
Sir, ಎರಡು ಎಂಬತ್ತೈದು ಹಾಕಿದ್ದೀವಿ, ಅಲ್ಲ, ಒಂದು ಎಂಬತ್ತೈದು
ಹಾಂ.
ಹಾಕಿದ್ದೀವಿ.
ಫೈನಲ್ ಎಷ್ಟು ಕೊಡ್ತೀರಾ?
ಸ್ವಲ್ಪ ಸ್ವಲ್ಪ ನೆಗೆಷಿಬಲ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಎಪ್ಪತ್ತೈದು ಕೊಡ್ತೀನಿ ಸರ್.
ಎಷ್ಟು ಒಂದು?
ಒಂದು ಎಪ್ಪತ್ತೈದು.
ಒಂದು ಎಪ್ಪತ್ತೈದು.
ಹ್ಞೂ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲ್ ಗಾಡಿ?
Two thousand nineteen.
Eighteen ಮಾಡಲು. ಓನರು?
ಇವಾಗ ಎರಡನೇ ಅವನು ನಾನು.
ಹಾಂ.
ಮೂರನೇವರು ಇವಾಗ ತೊಗೊಂಡ್ರೆ ಮೂರನೇವ್ರು ಆಗ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗಲ್ಲಿದೆ. ಮಾರ್ಚ್ವರೆಗೂ ಇದಿದೆ ಇನ್ಸೂರೆನ್ಸು.
ಹಾಂ.
ಟ್ವೆಂಟಿ ಸೆವೆನ್ಗೆ ಇದು ಎಫ್ ಸಿ ಇದೆ.
ಹಾಂ.
ಅಲ್ಲ, ಎಫ್ ಸಿ ಅಂತೀನಿ, ಹಾಂ, ಎಫ್ ಸಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಪರ್ಮಿಟ್ಟು ಪರ್ಮಿಟ್ಟು ಇಪ್ಪತ್ತ ಏಳುವರೆಗೂ ಇದೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, okay.
Thank you.
Thank you.